ಎಲ್ಲ ರೈತ ಬಾಂಧವರಿಗೂ ರೈತ ಸಂಜೀವಿನಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿವರೆಗೆ ಎಲೆ ಚುಕ್ಕಿ ರೋಗದ ಬಗ್ಗೆ ಸಣ್ಣ ಸಣ್ಣ ವಿಚಾರಗಳನ್ನ ಹೇಳುವ ಪ್ರಯತ್ನ ಮಾಡ್ತಾ ಇದ್ವು. ಅದರಲ್ಲಿ ಇವಾಗ ಒಂದಿಷ್ಟು ರೈತರಿಗೆ ಕಾಡ್ತಾ ಇರುವಂತ ಪ್ರಶ್ನೆಗಳನ್ನ ಒಂದು ಸಂವಾದದ ರೂಪದಲ್ಲಿ ಇಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಎಲ್ಲ ರೈತರು ಸೇರಿದೀವಿ. ಬನ್ನಿ, ಏನ್ ಹೇಳ್ತಾರೆ ರೈತರೆಲ್ಲ ಅಂತ ಕೇಳೋಣ.
ಎಲೆ ಚುಕ್ಕಿ ರೋಗಕ್ಕೆ ಔಷಧಿ ಹೊಡೆದ್ರೆ ಅದು ಎಲೆ ಚುಕ್ಕಿ ರೋಗ ಹೋಗುತ್ತಾ? ಎಷ್ಟು ಬಾರಿ ಹೊಡಿಬೇಕು?
ಹ್ಮ್ ಇವಾಗ ಔಷಧಿ ಸ್ಪ್ರೇ ಮಾಡಿದ್ರೆ ಎಲೆ ಚುಕ್ಕೆ ಹೋಗುತ್ತಾ ಅಂದ್ರೆ, ಈಗ ನಾವೇನೇ ಹೇಳ್ತಾ ಇದ್ರು ಇವಾಗ ಒಂದು ಗೊಬ್ಬರ ಯಾವ್ದು ಹೇಳ್ತಾ ಇದೀವಿ ಅಥವಾ ಯಾವುದೇ ಔಷಧಿಗಳನ್ನ ಹೇಳಿದ್ರೆ ಒಂದ್ರಲ್ಲಿ ಎಲೆ ಚುಕ್ಕೆ ಕಂಟ್ರೋಲ್ ಆಗಲ್ಲ, ಒಂದ್ರಲ್ಲಿ ಎಲೆ ಚುಕ್ಕೆ ನಿಯಂತ್ರಣಕ್ಕೆ ಬರಲ್ಲ.
ಆ ಕಡೆ.
ನೀವು ಖಾಲಿ ಸ್ಪ್ರೇ ಮಾಡೋದ್ರಿಂದ ಎಲೆ ಚುಕ್ಕೆ ನಿಯಂತ್ರಣಕ್ಕೆ ಬರಲ್ಲ. ನೀವು ಅದಕ್ಕೆ ಎಲೆ ಸ್ಪ್ರೇ ಮಾಡೋದು ಒಂದು ಸ್ಟೆಪ್, ಅದರಲ್ಲಿ ಒಂದು ವಿಧಾನ ಅಂದ್ರೆ ನಿಯಂತ್ರಣ ಮಾಡೋದಕ್ಕೆ.
ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಹೆಚ್ಚಿನ ಮಾಹಿತಿ ಬಂದಿದೆ ಏನಕ್ಕಂದ್ರೆ, ನೀವು ಮೊದಲನೇದಾಗಿ ಅದು ಕಂಟ್ರೋಲ್ ಮಾಡಲಿಕ್ಕೆ ಬೋಡ ಮಿಶ್ರಣ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಏನು ಅಡಿಕೆ ಕೊಳೆಗೆ ಹೊಡಿತಾ ಇದೀವಲ್ಲ ಬೋಡ ಮಿಶ್ರಣವನ್ನ, ಅದೇ ಔಷಧಿಯನ್ನ ನೀವು ಹೊಡೀರಿ ಅಂತ ಹೇಳ್ತಾ ಇದ್ದಾರೆ. ನಾನು ನೇರ ಪ್ರಶ್ನೆ ಹೇಳ್ತಾ ಇದ್ದೀನಿ, ನಂದೀಗ ಜನವರಿ, ಈಗ ನಾನೀಗ ಜನವರಿ ಈ ಒಟ್ಟು ಬೇಸಿಗೆಗಾಲದಲ್ಲಿ ನಾನು ಈ ಬೋಡ ಮಿಶ್ರಣವನ್ನು ಮೊದಲನೇದಾಗಿ ನಾವು ಹೊಡಿಬಹುದಾ ಅಥವಾ ಬೇಡವಾ, ಅಥವಾ ಯಾವಾಗ ಹೊಡಿಬೇಕು ಅದನ್ನು, ಇದು ನಂಗೆ ಸರಿಯಾದ ಮಾಹಿತಿ ಕೊಡಿ.
ಈಗ ನನಗೆ ಇರುವಂತ ಮಾಹಿತಿ ಪ್ರಕಾರ ಬೋರ್ಡೋ ಮಿಶ್ರಣವನ್ನ ಮಳೆಗಾಲದಲ್ಲಿ ಹೊಡೆಯೋದು ಸೂಕ್ತ ಒಂದು. ಯಾಕಂದ್ರೆ ಈಗ ಬಂದಿರೋದಕ್ಕೆ ಯಾವುದೇ ರೀತಿಯಲ್ಲಿ ಬೋರ್ಡೋ ದ್ರಾವಣ ಕೆಲಸ ಮಾಡೋದಿಲ್ಲ. ಅದು ಕಾಂಟ್ಯಾಕ್ಟ್ ಫಂಜಿಸೈಡ್, ಅದು ಏನು ಸ್ಪರ್ಶ ಶಿಲೀಂಧ್ರನಾಶಕ ಆಗಿರೋದ್ರಿಂದ ನೀವು ಬರದೇ ಇರೋ ಹೆಡಗಳಿಗೆ ನೀವು ಹೊಡೆದಾಗ ಅದನ್ನ ಬರದೇ ಇರೋ ತರ ತಡೆಯುತ್ತೆ. ಅದನ್ನ ನೀವು ಯಾವಾಗ ಮಾಡಬಹುದು ಅಂದ್ರೆ, ನೀವೀಗ ಜೂನ್ ಜೂನ್ ಟೈಮಿಗೆ ನೀವು ಒಂದು ಈಗ ಟೆಬುಕೊನೆಜೋಲ್ ಏನಿದೆ ಅಲ್ಲ, ಅದೇ ನಿಮಗೆ ಕೊಳೆ ರೋಗವನ್ನ ಸಹ ಕಂಟ್ರೋಲ್ ಮಾಡುತ್ತೆ.
ಹ್ಮ್
ಕೊಳೆ ರೋಗದ ಫಂಗಸ್ ಅನ್ನು ಕೂಡ ಅದು ಸಾಯಿಸೋದ್ರಿಂದ ನಿಮ್ ಕೊಳೆ ರೋಗನೂ ಕಂಟ್ರೋಲ್ ಆಗುತ್ತೆ. ಯಾವಾಗ? ಜೂನ್ ಅಲ್ಲಿ. ಜೂನ್ ಆದ ನಂತರ ನೀವು ಯಾವಾಗ ಬೋರ್ಡೋ ಮಿಶ್ರಣವನ್ನ ಹೊಡಿತೀರಲ್ಲ, ಅವಾಗ ನೀವು ಹೊಡೆಯುವಾಗ ಹೆಡಕ್ಕೆ ಎಲ್ಲ ಹೊಡೆದ್ರೆ ನಿಮ್ದು ತುಂಬಾ ಚೆನ್ನಾಗಿ ಕಂಟ್ರೋಲಿಗೆ ಬರುತ್ತೆ.
ಸರಿ ಸರಿ,
ಯಾಕಂದ್ರೆ ಇಲ್ಲಿ ನಮ್ಮ ಸಿದ್ದಾಪುರ ಭಾಗದಲ್ಲೇ ಒಂದಿಷ್ಟು ಜನ ರೈತರು ಆ ಬೋರ್ಡೋ ದ್ರಾವಣವನ್ನ ಈ ಮಳೆಗಾಲದಲ್ಲಿ ಮೂರು ನಾಲ್ಕು ಸ ಬಾರಿ ಏನು ಸಿಂಪಡಣೆ ಮಾಡಿದ್ರಲ್ಲ, ಅವಾಗೆಲ್ಲ ಏನು ಕೊಂತಕ್ಕೆ ಮತ್ತೆ ಸಿಂಗಾರ ಏನು ಮೇಲೆ ಸೋಗೆಗೆಲ್ಲ ತಾಗಿ ಬರೋ ತರ ಸ್ಪ್ರೇ ಮಾಡಿದಾಗ ಅಲ್ಲಿ ರೋಗದ ತೀವ್ರತೆ ಸ್ವಲ್ಪ ಕಡಿಮೆ ಇದೆ.
ಅದೇ
ಆ, ಮತ್ತೆ ರೋಗವನ್ನ ಹತೋಟಿಯಲ್ಲಿ ಇಡೋದಕ್ಕೆ ಅದು ಕೂಡ ಹೆಲ್ಪ್ ಮಾಡುತ್ತೆ.
ಕಡಿಮೆ ಕಡಿಮೆ ಇದೆ.
ಬೋರ್ಡೋ ದ್ರಾವಣವನ್ನು ನೀವು ಎಷ್ಟು ಸಲ ಹೊಡಿತೀರಾ ಅಷ್ಟು ಸಲನೂ ನೀವು ಹೆಡಕ್ ಹೊಡಿಬೋದು.
ಅಂದ್ರೆ ನಿಮ್ಮ ನೇರ ಸಲಹೆ ಅಂತಂದ್ರೆ ಈ ಸದ್ಯದ ಪರಿಸ್ಥಿತಿಯಲ್ಲಿ ಈಗ ಜನವರಿ ಒಂದು ಈ ಮಧ್ಯೆ ನಮ್ದು ಬೇಸಿಗೆಗಾಲ ಸ್ಟಾರ್ಟ್ ಆಗೋದಕ್ಕಾಗಿ ನಿಮ್ಮ ಪ್ರಕಾರ ಏನಪ್ಪ ಕಂಡ್ರೆ, ಏನು ನಿಮ್ಮ ಆ ರುಟೀನ್ ಏನಿದೆಯಲ್ಲ
ಇವಾಗ ಏಪ್ರಿಲ್ ಹಾ
ಹ್ಮ್
ಆ ರುಟೀನ್ ಸಂಗಡ ಆಮೇಲೆ ನೀವು ಬೋಡ ಮಿಶ್ರಣ ಮಾಡಿ ಅಂತ ಹೇಳಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ.
ಹೌದು, ಇವಾಗಿರೋ ಮಾಹಿತಿ ಪ್ರಕಾರ
ಯಾಕಂದ್ರೆ ಹಾ ಬೋರ್ಡೋ ದ್ರಾವಣ ಇವಾಗ ಕಾಂಟ್ಯಾಕ್ಟ್ ಫಂಗಿಸೈಡ್ ಆಗಿರೋದ್ರಿಂದ ನಿಮ್ಮಲ್ಲಿ ಆಲ್ರೆಡಿ ಎಲೆ ಚುಕ್ಕೆ ಸ್ವಲ್ಪ ಸ್ವಲ್ಪ ಕಾಣ್ತಾ ಇದೆ, ಹೌದಾ?
ಹೌದು, ಕಾಣಿಸ್ತಾ ಇದೆ.
ಅದನ್ನ ಅದು ಅದರಿಂದ ಕಂಟ್ರೋಲ್ ಬರಲ್ಲ ಅಂದ್ಮೇಲೆ ನೀವು ಒಂದು ಸಿಸ್ಟಮೆಟಿಕ್ ಫಂಗಿಸೈಡ್ ಅನ್ನ ಫಸ್ಟ್ ಹೊಡ್ಕೊಳ್ಳಿ, ಅಲ್ಲಿ ಅದು ನಾಶ ಆಗುತ್ತೆ.
ಹಾ ಸರಿ ಸರಿ.
ಆಮೇಲೆ ಅಂದ್ರೆ ಉಳಿದಿರೋದು ಕಾಂಟ್ಯಾಕ್ಟ್ ಆಗದೆ ಇರೋ ತರ ನೀವು ಇದನ್ನ ಬೋರ್ಡೋ ಮಿಶ್ರಣನ ಸ್ಪ್ರೆಡ್ ಮಾಡಿ.
ಜೂನ್ ಜುಲೈ ಇದಕ್ಕೆ
ಅವಾಗ ಏನಾಗುತ್ತೆ, ಅವಾಗ ಎರಡು ಮೂರು ಟೈಮ್ ಕೊಟ್ಟರು ನಿಮ್ ಕಾಂಟ್ಯಾಕ್ಟ್ ಫಂಗಿಸೈಡ್ ಆಗಿ ಅದು ವರ್ಕ್ ಮಾಡ್ತಾನೆ ಇರುತ್ತೆ. ಸೊ ಆಮೇಲೆ ಬೇಕಿದ್ರೆ ಸೆಪ್ಟೆಂಬರ್ ಅಕ್ಟೋಬರ್ಗೆ ಮತ್ತೆ ಒಂದು ಸಿಸ್ಟಮೆಟಿಕ್ ಜಾಸ್ತಿ ಆಯಿತು ಅಂತ ನಿಮ್ಗೆ ಏನಾದ್ರು ಕಂಡ್ರೆ ಮತ್ತೆ ಸಿಸ್ಟಮೆಟಿಕ್ ಫಂಗಿಸೈಡಿಗೆ ಹೋಗ್ಬೋದು ಅಲ್ಲಿವರೆಗೆ.
ಸರಿ ಸರಿ ಓಕೆ.
ಇವಾಗ ನಾವು ಅಂದ್ರೆ ಈ ಈ ಚರ್ಚೆ ಅಂದ್ರೆ ರೈತರೆಲ್ಲ ಸೇರ್ಕೊಂಡು ಈ ಚರ್ಚೆ ಅಥವಾ ಇಲ್ಲಿವರೆಗೆ ವಿಡಿಯೋ ಮಾಡಿರೋದು, ಕಮೆಂಟ್ ಬಂದಿರೋದು, ಇದನ್ನೆಲ್ಲ ತಗೊಂಡು ಯಾಕೊಂದು ಇದು ಮಾಡಿದ್ವಿ ಅಂದ್ರೆ ಈ ತರ ಚರ್ಚೆಗಳಾಗ್ಬೇಕು ಆಕ್ಚುಲಿ. ಅಂದ್ರೆ ನಮ್ಮ ಏರಿಯಾದಲ್ಲಿ ಈ ತರ ಚರ್ಚೆಗಳಾಗಿ ಅದಕ್ಕೆ ನಮ್ಮ ನಾವೇ ನಮ್ಮಲ್ಲಿರುವ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕಂಡುಹಿಡ್ಕೋಬೇಕು ಅಂತ ಪರಿಸ್ಥಿತಿ ಇವಾಗ ನಿರ್ಮಾಣ ಆಗಿದೆ. ಅಂದ್ರೆ ಈ ಈ ಈ ವಿಡಿಯೋದ ಮೂಲಕ ನಾವೇನೇ ಅಂದ್ರೆ ನಮ್ಮ ತರನೇ ಇಲ್ಲಿ ಯಾರ್ಯಾರು ಸೇರಿದ್ದಾರೆ ರೈತರು ಅಥವಾ ಇಲ್ಲಿ ಯಾವ್ದು ಪ್ರಶ್ನೆಗಳು ನಮ್ಗೆ ಬಂದಿದೆ, ಇದೇ ತರ ಪ್ರಶ್ನೆಗಳು ನಿಮ್ಮಲ್ಲೂ ಎಲೆ ಚುಕ್ಕೆ ರೋಗ ಬಂದಂತ ತೋಟಗಳಲ್ಲಿ ಅಂತ ಬೆಳೆಗಾರರಲ್ಲಿ ಇಂಥ ಪ್ರಶ್ನೆಗಳಿದೆ. ಅಂದ್ರೆ ನಾವು ಪ್ರವೀಣ್ ಅವರು ಅಂದ್ರೆ ನಾವು ನಾವೇನೋ ಇವು ಯಾವುದು ತುಂಬಾ ಸೈಂಟಿಸ್ಟು ಅಥವಾ ಆ ಥರದಂತ ನಾವು ಹೇಳ್ತಾ ಇಲ್ಲ. ನಮ್ಮಲ್ಲಿರೋ ಮಾಹಿತಿಗಳನ್ನ ಅಂದ್ರೆ ಫಸ್ಟ್ ಆಫ್ ಆಲ್ ಏನಾಗಬೇಕಾಗಿದೆ ಅಂದ್ರೆ ನಮ್ಮಲ್ಲಿ ಎಲ್ಲ ರೈತರು ಮಾನಸಿಕವಾಗಿ ಔಷಧಿ ಸ್ಪ್ರೇ ಮಾಡೋದಕ್ಕೆ ಅಥವಾ ಬುಡಕ್ಕೆ ಏನಾದರೂ ಹಾಕೋದಕ್ಕೆ ಈ ರೋಗನ ನಿರ್ವಹಣೆ ಮಾಡಬೇಕು ನಾನು ಅನ್ನೋ ಒಂದು ಪ್ರಯತ್ನ ಸ್ಟಾರ್ಟ್ ಮಾಡಲಿ ಅನ್ನೋದೇ ಈ ನಮ್ಮ ಈ ಚರ್ಚೆ ಉದ್ದೇಶ. ಅಂದ್ರೆ ನಾವು ಒಂದು ಸರ್ತಿ ಏನಾದರೂ ಔಷಧಿ ಹೊಡಿಬೇಕು ಅಥವಾ ಆ ಪ್ರಯತ್ನ ಮಾಡ್ತೀನಿ ಅಂದವಾಗ ನಮ್ಗೆ ಆಟೋಮೆಟಿಕ್ ಆಗಿ ಅದಕ್ಕೆ ನಾವು ಸೊಗೆ ಸುಡೋದು, ನಮ್ಗೆ ಸೊಗೆ ಸುಡಬೇಕು ಅನ್ಸುತ್ತೆ, ಸ್ಪ್ರೇ ಮಾಡಬೇಕು ಅನ್ಸುತ್ತೆ ಬುಡಕ್ಕೆ. ಅಂದ್ರೆ ನಮ್ಮ ಮೊದಲ ಹೆಜ್ಜೆ ಏನಂದ್ರೆ ನಾವು ಈ ಪ್ರಯತ್ನ ಮಾಡಬೇಕು, ಸಾಮೂಹಿಕವಾಗಿ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅನ್ನೋದನ್ನ ಪ್ರೇರೇಪಿಸೋಸ್ಕರ ಈ ತರ ನಾವೊಂದನ್ನ ಚರ್ಚೆನ ಇಟ್ಕೊಂಡ್ವಿ. ಚರ್ಚೆಗೆ ಈ ತರದ ಕ್ವಶನ್ಗಳು ನಿಮ್ಮಲ್ಲೂ ನೀವು ಯಾರಾದರೂ ರೈತರುಗಳೆಲ್ಲ ಸೇರಿ ಈ ತರ ಒಂದು ಚರ್ಚೆಗಳನ್ನ ಮಾಡಿ ಆ ಎಲ್ಲರೂ ಒಂದು ಸೂಕ್ತವಾದ ಕ್ರಮ ತಗೊಂಡು ಎಲೆ ಚುಕ್ಕೆ ನಿಯಂತ್ರಣ ಮಾಡೋದ್ರಲ್ಲಿ ಮಾಡಿ ನಾವೆಲ್ಲರೂ ಸೇರಿ ನಮ್ಮ ತಾಲೂಕಲ್ಲಿ ಏನು ನಾವು ಸಾಂಪ್ರದಾಯಿಕವಾಗಿ ಆ ಅಡಿಕೆ ಬೆಳೆಗಾರರು ಅನ್ಸ್ಕೊಂಡಿದೀವಿ, ಅದನ್ನ ನಾವು ಮುಂದಿನ ಪೀಳಿಗೆಗೆ ಉಳಿಸಿ ಹೋಗುವಂತ ಒಂದು ಪ್ರಯತ್ನನ ನಾವೆಲ್ಲರೂ ಸೇರಿ ಮಾಡೋಣ ಅನ್ನೋದೇ ಈ ಚರ್ಚೆಯ ಒಂದು ಉದ್ದೇಶ. ಧನ್ಯವಾದಗಳು, ನಮಸ್ಕಾರ.
ನಾನು ಈ ಮೂಲಕ ಎಲ್ಲ ರೈತರಲ್ಲಿ ಹೇಳೋದೇನಂತಂದ್ರೆ, ಈಗ ಇದೇ ರೀತಿ ದೇವರು ದೇವರಾಜರು ಹೇಳಿದ ರೀತಿ ಎಲ್ಲರೂ ನಾವು ಬೇರೆ ಬೇರೆ ಊರಿನಲ್ಲೆಲ್ಲ ಡಿಸ್ಕಷನ್ ಮಾಡೋಣ. ಮತ್ತೆ ಆ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ರೀತಿಯ ಅದರ ಔಷಧಿ ಹೊಡೆದಿರ್ಬೋದು, ಅದ್ರ ಸಹ ನಾವು ತಗೊಂಡು ಅದರ ಪಾಸಿಟಿವ್ ಏನಾಗಿದೆ, ನೆಗೆಟಿವ್ ಏನಾಗಿದೆ ಅಂತ ನೋಡ್ಕೊಂಡು ಅದ್ರ ಬಗ್ಗೆನೂ ವಿಚಾರ ಮಾಡಿ. ಮತ್ತೊಂದು ಏನೋ ಕೇಳೋಣ, ಎಲ್ಲ ರೈತ ಬಾಂಧವರು ಹೇಳುವಂಥದ್ದು ಕೇವಲ ಕಟ್ಟೆ ಪಂಚಾಯತಿಗೆ ಮಾಡದೆ ಲಾಸ್ಟಿಗೆ ಇದೇನು ಅಲ್ಲಿ ಹೊಡೆದ್ರು ಇಲ್ಲಿ ಹೊಡೆದ್ರು ಏನು ಹೋಗ್ಲಿಲ್ಲ ಅನ್ನೋಂಥದ್ದು ಬಿಟ್ಟು ನಾವು ಪ್ರಯತ್ನ ಮಾಡೋದ್ರ ಬಗ್ಗೆ ಒಂದು ಮುಂದಿನ ಹೆಜ್ಜೆ ಇಡೋಣ ಹೇಳಿ ಈ ಮೂಲಕ ನಾನು ಹೇಳ್ತೇನೆ. ಧನ್ಯವಾದಗಳು.
ಎಲ್ಲ ರೈತ ಬಾಂಧವರಿಗೆ ಹೇಳೋದು ಏನಂದರೆ, ಮೊದಲು ಸಾಮೂಹಿಕವಾಗಿ ನೀವು ಸಿಂಪರಣೆ ಮಾಡೋದು ಯೋಚನೆ ಮಾಡಬೇಕು. ಅಕ್ಕಪಕ್ಕ ಇರೋರ್ನು ಎಲ್ಲ ತಗೊಂಡೋಗಿ ಎಲ್ಲರೂ ಸೇರಿ ಮಾಡಿದರೆ ಇದು ತುಂಬ ಅನುಕೂಲ. ಈಗೆಲ್ಲ ನಾವೆಲ್ಲ ಮಾಡ್ತಾ ಇದ್ದೀವಿ, ನಮ್ಮದೆಲ್ಲ ಕಂಟ್ರೋಲಲ್ಲಿ ಇದೆ. ಧನ್ಯವಾದಗಳು.
ಎಲ್ಲ ರೈತ ಬಾಂಧವರಿಗೂ ಧನ್ಯವಾದಗಳು. ಈ ಚರ್ಚೆ ನಿಮ್ಮಲ್ಲಿ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಲಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನ ಎಂಡ್ ಮಾಡ್ತಾ ಇದ್ದೀವಿ.